ನಿಜ ಅಪ್ಪ, ಮಹೇಶ್ವರಂಗೆ ಚೂರಿಯಿಂದ ಚುಚ್ದೋನು ಇವನೇ. ಪಾಪ ಊರವರೆಲ್ಲ ಸೇರಿ ಇವನಿಗೆ ಏನ್ ಮಾಡ್ಬಿಡ್ತಾರೋ, ಇವನ್ ಜೀವನ ಎಲ್ ಹಾಳಾಗೋಗುತ್ತೋ ಅಂತ ಕರಡಿ ದಾಳಿ ಮಾಡ್ತು ಅಂತ ಸುಳ್ಳು ಹೇಳಿದ್ರು ಅವರು.
ಏ ನಂಜುಂಡ, ಯಾಕೋ ಯಾಕೆ ಕೈಗೆ ಮಾಡ್ದೆ? ನನಗೆ ಮೋಸ ಮಾಡ್ತೀಯನೋ? ನನ್ನ ಮಗಳ ಜೀವನನ ನಾಶ ಮಾಡೋದಕ್ ನೋಡ್ತೀಯ? ನಿನ್ನಂತವನ ಕೊಂದ್ರು ಪಾಪ ಬರಲ್ಲ ಕಣ.
ದೇವಮಾವ, ನನ್ನ ತಪ್ಪಾಯ್ತು, ದಯವಿಟ್ಟು ನಂಗೆ ಹೊಡಿಬೇಡಿ. ನೋಡಿ, ಇನ್ಯಾವತ್ತೂ ಈ ರೀತಿ ಮಾಡೋದಿಲ್ಲ.
ನಿನ್ನಂತವನ್ನ ಬಿಡಬಾರ್ದು ನಂಜುಂಡ. ನಿನ್ನಿಂದಾಗಿ ನಮ್ ಮಹೇಶ್ವರನ್ ಬಗ್ಗೆ ನಮ್ ದೇವಪ್ಪ ತಪ್ಪು ತಿಳ್ಕೊಂಡ್ಬಿಟ್ಟ. ಚಿಂದಂತ ಹುಡ್ಗ ನೀನೇ ಕೊಲೆ ಮಾಡೋ ನೀಚ್ತನ ಕಿಡಿದು ಅನ್ಯಾಯವಾಗಿ ಆ ಹುಡ್ಗನ್ಗೆ ಕೊಲೆಗಾರನ್ ಪಟ್ಟ ಕಟ್ಬಿಟ್ಟಲ್ಲ. ನಿನ್ನ ಆ ಶಿವ ಕ್ಷಮಿಸಿದ್ರು ದೇವಪ್ಪ ಮಾತ್ರ ಕ್ಷಮಿಸೋದಿಲ್ಲ. ಅಷ್ಟೇ ಅಲ್ಲ, ಕಮಲಕ್ಕ, ಸುಂದ್ರಮ್ಮ, ಈ ಊರವ್ರು ಯಾರು ಕ್ಷಮಿಸೋದಿಲ್ಲ.
ಸೀರೆ ಒಡವೆ ತಂದ್ಕೊಟ್ಬಿಟ್ಟು ನನ್ ಮುಂದೆ ಒಳ್ಳೆಯವನಾಗಕ್ ನೋಡ್ದಿಯೇನೋ? ನನ್ ಮಗಂಗೆ ಊರು ಅಂದ್ರೆ ಪ್ರಾಣ ಕಣೋ. ನಿನ್ನಂಥವ್ನು ಈ ಊರ್ಗೆ ಒಂದ್ ಕಳಂಕ ಕಣೋ. ದೇವಾ, ಇನ್ನು ಏನೋ ನೋಡ್ತಾ ಇದ್ಯಾ? ತಳ್ಳವನ ಆಚೆಗೆ, ಊರಿಂದಾನೆ ಅವನಿಗೆ ಬಹಿಷ್ಕಾರ ಹಾಕ್ಸು.
ಅಯ್ಯೋ ಬೇಡ ದೇವಮಾವ, ದೇವಮಾವ, ದಯವಿಟ್ಟು ನನ್ನನ್ನ ಊರಿಂದ ಬಹಿಷ್ಕಾರ ಮಾತ್ರ ಹಾಕ್ಬೇಡಿ. ನಾನು ಇಲ್ಲೇ ಹುಟ್ಟು ಬೆಳೆದವನು, ಬೇರೆ ಎಲ್ಲೋ ಬದುಕ್ಲಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಬೇಕಿದ್ರೆ ಅಂಬ ಅಂಬನ ಹತ್ರ ಕ್ಷಮೆ ಕೇಳ್ತೀನಿ. ಅಂಬ, ಅಂಬ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನಗೆ ಮೋಸ ಮಾಡಿದೆ, ಮಹೇಶ್ವರನಿಗೆ ಮೋಸ ಮಾಡಿದೆ. ನೋಡು, ನಾನು ನಿನ್ ಬದಲಾಗಿದ್ದೀನಿ. ಇನ್ ಮುಂದೆ ನಿನ್ ಮೇಲೆ ಸೇಡ್ ತೀರ್ಸ್ಕೊಳ್ಳೋ ಯೋಚನೆ ಮಾಡೋದಿಲ್ಲ. ದಯವಿಟ್ಟು ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ದಯವಿಟ್ಟು ನನ್ನ ಕ್ಷಮಿಸು ಅಂಬ, ಕ್ಷಮಿಸು, ಕ್ಷಮಿಸು ಅಂಬ.
ಛೀ, ನಿನ್ ಮುಖ ನೋಡಕ್ಕೂ ನನ್ಗೆ ಅಸಹ್ಯ ಆಗುತ್ತೆ. ಹೋಗಿಲ್ಲಿಂದ. ಅಪ್ಪ, ಇವನನ್ನ ಕಳ್ಸಿ, ನನ್ ಕಣ್ಮುಂದೆ ಇವನು ಇರಬಾರ್ದು.
ಏಯ್ ನಡಿಯೋ, ನಿನ್ಗೆ ಏನ್ ಮಾಡ್ಬೇಕು ಅಂತ ಪಂಚಾಯತಿ ತೀರ್ಮಾನ ಆಗತ್ತೆ. ನಡಿಯ, ಹಿಡ್ಕೊಳ್ರಿ, ನಡಿಯ.
ಅಪ್ಪ.
ಅಳ್ಬೇಡಿ ಅಪ್ಪ.
ನನ್ ಕ್ಷಮಿಸು ಮಗಳ, ನಾನು ನಿನಗೆ ತುಂಬಾ ಕಷ್ಟ ಕೊಟ್ಬಿಟ್ಟೆ, ಕೂಡ ಹಾಕ್ದೆ. ಇದೆಲ್ಲ ಸ್ವಲ್ಪ ತಡ ಆಗಿ ಗೊತ್ತಾಗಿದ್ರು ಕೂಡ ನಾನೇ ನನ್ನ ಕೈಯಾರೆ ನಿನ್ ಜೀವನ ಹಾಳು ಮಾಡ್ಬಿಡ್ತಾ ಇದ್ನಲ್ಲಮ್ಮ. ದಯವಿಟ್ಟು ನನ್ ಕ್ಷಮಿಸ್ಬಿಡಮ್ಮ.